ನಮಸ್ಕಾರ ಗೆಳೆಯರೇ, ವಿಸ್ಮಯ ವಿಶ್ವ ಚಾನೆಲ್ಗೆ ಸ್ವಾಗತ. ನಮ್ಮಲ್ಲಿ ಬಹುತೇಕ ಜನರು ತಿಳಿದಿರುವಂತೆ ವಿಶ್ವದ ಅತಿ ದೊಡ್ಡ ಹಾವು ಎಂದರೆ ಅದು ಆನಾಕೊಂಡ ಹಾವು ಆಗಿದೆ. ಇತ್ತೀಚೆಗಷ್ಟೇ ಅಮೆಜಾನ್ ಕಾಡಿನಲ್ಲಿ ನೀರಿನ ಆಳದಲ್ಲಿ ದೈತ್ಯ ಇಪ್ಪತ್ತಾರು ಅಡಿ ಉದ್ದದ ಹಾವು ವಿಡಿಯೋದಲ್ಲಿ ಸೆರೆಯಾಗಿದ್ದನ್ನು ನೀವು ಕಂಡಿರಬಹುದು. ಆದರೆ ನಮ್ಮ ಭೂಮಿಯ ಕೋಟ್ಯಾಂತರ ವರ್ಷಗಳ ಜೀವಿಗಳ ಪ್ರಕ್ರಿಯೆಯಲ್ಲಿ ಅನೇಕ ದೈತ್ಯಾಕಾರದ ಪ್ರಾಣಿಗಳು ಜನ್ಮತಾಳಿ ಭೂಮಿಯ ಮೇಲೆ ಅನೇಕ ವರ್ಷಗಳ ಕಾಲ ಇದ್ದು ಕೋಟ್ಯಾಂತರ ವರ್ಷಗಳ ಹಿಂದೆ ಕಣ್ಮರೆಯಾಗಿವೆ. ಆದರೆ ಇಂದಿಗೂ ಸಿಗುತ್ತಿರುವ ಕಣ್ಮರೆಯಾಗಿರುವ ಜೀವಿಗಳ ಪಳೆಯುಳಿಕೆಗಳ ಸಹಾಯದಿಂದ ನಾವು ಅವುಗಳ ದೇಹ ರಚನೆ, ಜೀವನ ವಿಧಾನವನ್ನು ಮತ್ತು ಅದರ ಜೀವಿತ ಕಾಲಾವಧಿಯನ್ನು ಆಧುನಿಕ ವಿಜ್ಞಾನದ ಸಹಾಯದಿಂದ ತಿಳಿಯಬಹುದಾಗಿದೆ. ಇದೇ ರೀತಿ ಭೂಮಿಯ ಮೇಲೆ ವಾಸಿಸಿ ಕಣ್ಮರೆಯಾಗಿರುವ ನಮಗೆ ಇದುವರೆಗೆ ತಿಳಿದಿರುವ ಹಾಗೂ ಅತ್ಯಂತ ಉದ್ದನೆಯ ಹಾಗೂ ದೊಡ್ಡ ಗಾತ್ರದ ಹಾವೆಂದರೆ ಅದು ಟೈಟಾನೊಬೋವ. ಇದರ ಉದ್ದ ಸುಮಾರು ಹನ್ನೆರಡು ಪಾಯಿಂಟ್ ಎಂಟು ಮೀಟರ್ರಿಂದ ಹದಿನಾಲ್ಕು ಪಾಯಿಂಟ್ ಮೂರು ಮೀಟರ್, ಅಂದರೆ ನಲವತ್ತೆರಡು ಅಡಿಯಿಂದ ನಲವತ್ತೇಳು ಅಡಿವರೆಗೆ, ಮತ್ತು ಇದರ ತೂಕ ಸರಿಸುಮಾರು ಸಾವಿರದ ಆರುನೂರ ಹತ್ತರಿಂದ ಎರಡು ಸಾವಿರದ ಐದುನೂರು ಪೌಂಡ್, ಅಂದರೆ ಏಳ್ನೂರ ಮೂವತ್ತರಿಂದ ಸಾವಿರದ ನೂರ ಮೂವತ್ತೈದು ಕೆ ಜಿ ಇತ್ತೆಂದು ಹೇಳಲಾಗಿದೆ. ಇದು ಭೂಮಿಯ ಮೇಲೆ ಸುಮಾರು ಐವತ್ತೈದರಿಂದ ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಪ್ಯಾಲಿಯೋಸಿನ್ ಯುಗದಲ್ಲಿ ದಕ್ಷಿಣ ಅಮೆರಿಕದ ಅವುಗು ಮತ್ತು ಕಾಡುಗಳಲ್ಲಿ ಬೆಚ್ಚಗಿನ ಮತ್ತು ಉಷ್ಣವಲಯದ ಹವಾಮಾನದಲ್ಲಿ ವಾಸಿಸುತ್ತಿತ್ತೆಂದು ಅಂದಾಜಿಸಲಾಗಿದೆ. ಟೈಟಾನೊಬೋವ ಪ್ಯಾಲಿಯೋಸಿನ್ ಅವಧಿಯ ಮಧ್ಯ ಮತ್ತು ಕೊನೆಯಲ್ಲಿ ವಾಸಿಸುತ್ತಿದ್ದ ಬೋವಾಗಳು ಮತ್ತು ಆನಾಕೊಂಡಗಳ ಕುಟುಂಬಕ್ಕೆ ಸೇರಿದ ಹಾವಾಗಿದೆ. ಟೈಟಾನೊಬೋವನ್ನು ಮೊದಲ ಬಾರಿಗೆ ಎರಡು ಸಾವಿರದ ದಶಕದ ಆರಂಭದಲ್ಲಿ ಸ್ಮಿತ್ಸೋನಿಯನ್ ಟ್ರಾಪಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರು ಕಂಡುಹಿಡಿದರು. ಅವರು ಫ್ಲೋರಿಡಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳೊಂದಿಗೆ ಈಶಾನ್ಯ ಕೊಲಂಬಿಯಾದ ಲಾಗುವಾಜಿರಾದಿಂದ ಟೈಟಾನೊಬೋವಾದ ನೂರ ಎಂಬತ್ತಾರು ಪಳೆಯುಳಿಕೆಗಳನ್ನು ಮರುಪಡೆದರು. ಇದನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಟೈಟಾನೊಬೋವ ಸೆರೆಜೊನೆನ್ಸಿಸ್ ಎಂದು ಹೆಸರಿಸಲಾಯಿತು. ಇದು ಇದುವರೆಗೆ ಕಂಡುಹಿಡಿದ ಅತಿದೊಡ್ಡ ಹಾವಿನ ಅವಶೇಷವಾಗಿದೆ. ಎರಡು ಸಾವಿರದ ಎರಡರಲ್ಲಿ ಯೂನಿವರ್ಸಿಟಿ ಆಫ್ ಫ್ಲೋರಿಡಾ ಮತ್ತು ಸ್ಮಿತ್ಸೋನಿಯನ್ ಟ್ರಾಪಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಿಂದ ಲಾ ಗುವಾಜಿರಾದಲ್ಲಿ ಸೆರೆಜಾನ್ನ ಕಲ್ಲಿದ್ದಲು ಗಣಿಗಳ ಉತ್ಖನನದಲ್ಲಿ ದೊಡ್ಡ ಎದೆಗೂಡಿನ ಕಶೇರುಖಂಡಗಳು ಮತ್ತು ಪಕ್ಕೆಲುಬುಗಳನ್ನು ವಿದ್ಯಾರ್ಥಿಗಳು ಜೊನಾಥನ್ ಬ್ಲೋಚ್ ಮತ್ತು ಕಾರ್ಲೋಸ್ ಜೆರಾಮಿಲ್ಲೋ ಅವರು ಪತ್ತೆ ಮಾಡಿದರು. ಈ ಉತ್ಖನನದ ಅವಧಿಯಲ್ಲಿ ಹೆಚ್ಚಿನ ಪಳೆಯುಳಿಕೆಗಳನ್ನು ಕಂಡುಹಿಡಿಯಲಾಯಿತು.
ಅಂತಿಮವಾಗಿ ಮೂವತ್ತು ವ್ಯಕ್ತಿಗಳಿಂದ ಒಟ್ಟು ನೂರ ಎಂಬತ್ತಾರು ಪಳೆಯುಳಿಕೆಗಳನ್ನು ಸಂಗ್ರಹಿಸಲಾಯಿತು. ಈ ಉತ್ಖನನ ಎರಡು ಸಾವಿರದ ನಾಲ್ಕರವರೆಗೆ ನಡೆಯಿತು. ಇನ್ನು ಟೈಟಾನೊಬೋವಾದ ಆಹಾರ ಪದ್ಧತಿಯ ಬಗ್ಗೆ ಸಂಶೋಧಕರು ಟೈಟಾನೊಬೋವಾ ದೊಡ್ಡ ಸಸ್ತನಿಗಳು, ಸರೀಸೃಪಗಳು ಮತ್ತು ಮೀನುಗಳನ್ನು ಬೇಟೆಯಾಡಬಹುದು ಎಂದಿದ್ದಾರೆ. ಅದರ ಗಾತ್ರ ಮತ್ತು ಶಕ್ತಿಯು ಬೇಟೆಯನ್ನು ಸಂಪೂರ್ಣವಾಗಿ ನುಂಗುವ ಮೊದಲು ಅದನ್ನು ಸೋಲಿಸಲು ಮತ್ತು ಸಂಕುಚಿತಗೊಳಿಸಲು ಅವಕಾಶ ಮಾಡಿಕೊಟ್ಟಿತು. ಟೈಟಾನೊಬೋವಾದ ಗಾತ್ರ ಮತ್ತು ತೂಕವು ನಮಗೆ ಇದುವರೆಗೂ ದೊರೆತಿರುವ ಅಸ್ತಿತ್ವದಲ್ಲಿದ್ದ ಡೈನೋಸೌರಿಯನ್ ಅಲ್ಲದ ಅತಿದೊಡ್ಡ ಸರೀಸೃಪಗಳಲ್ಲಿ ಒಂದಾಗಿದೆ. ಇದೇ ರೀತಿ ಅವಶ್ಯಕ ಹಾಗೂ ಕುತೂಹಲಕಾರಿ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲ್ನ ಜೊತೆಯಾಗಿರಿ. ಧನ್ಯವಾದಗಳು.